ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ರಾಜ್ಯದ ರೈತರ ಬ್ಯಾಂಕ್ ಖಾತೆಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನಾರನೇ ಕಂತು ಅತಿ ಶೀಘ್ರದಲ್ಲೇ ತಲುಪಲಿದೆ. ಹೌದು, ಮೋದಿ ಸರ್ಕಾರದಿಂದ ರೈತರ ಖಾತೆಗೆ ಈಗ ಮೊತ್ತ ಜಮೆಯಾಗಲಿದೆ. ಯೋಜನೆಯನ್ನ ಮೋದಿ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಾರಿಗೆಯನ್ನ ಮಾಡಿತ್ತು. ಹತ್ತೊಂಬತ್ತರಿಂದ ಇಲ್ಲಿಯ ತನಕ ಹದಿನೈದು ಕಂತುಗಳನ್ನು ರೈತರ ಖಾತೆಗೆ ತಲುಪಿಸಿದೆ. ಪ್ರತಿ ವರ್ಷ ಮೂರು ಕಂತುಗಳನ್ನು ರೈತರ ಬ್ಯಾಂಕ್ ಖಾತೆಗೆ ಕೇಂದ್ರ ಸರ್ಕಾರ ತಪ್ಪದೇ ಜಮೆಯನ್ನ ಮಾಡುತ್ತದೆ. ಅಂದರೆ ಮೊದಲಿನಿಂದ ಯಾವ ರೈತರು ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ ಅವರು ಇಲ್ಲಿಯ ತನಕ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಅದು ಕೂಡ ಕೇಂದ್ರ ಸರ್ಕಾರದಿಂದ ಮಾತ್ರ ಮೂವತ್ತು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಂಡಿದ್ದಾರೆ. ಇದೀಗ ಹದಿನಾರನೇ ಕಂತಿಗಾಗಿ ಕೇಂದ್ರ ಸರ್ಕಾರ ಎಲ್ಲ ರೀತಿಯ ತಯಾರಿಯನ್ನ ನಡೆಸಿದೆ. ಹೌದು, ರೈತರಿಗೆ ಕಳೆದ ಹದಿನೈದನೇ ಕಂತು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜಮೆಯಾಗಿತ್ತು. ಇದೀಗ ನಾಲ್ಕು ತಿಂಗಳ ಅಂತರದಲ್ಲಿ ಅಂದರೆ ಇದೀಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಮುಕ್ತಾಯಗೊಳ್ಳುವ ತನಕ ರೈತರ ಖಾತೆಗೆ ಅಂದರೆ ಜನವರಿ ಅಂತ್ಯದ ಒಳಗೆ ಜಮೆಯಾಗುವ ಸಾಧ್ಯತೆ ಇದೆ. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ರೈತರ ಒಂದು ದಾಖಲಾತಿಯ ಪರಿಶೀಲನೆಯನ್ನು ಪ್ರಾರಂಭ ಮಾಡಿದೆ ಎಂಬ ಸುದ್ದಿಯೂ ಕೂಡ ತಿಳಿದು ಬಂದಿದೆ. ರೈತರ ಖಾತೆಗೆ ಹದಿನಾರನೇ ಕಂತು ಅತಿ ಶೀಘ್ರದಲ್ಲೇ ಬಂದು ತಲುಪಲಿದೆ. ಈ ಹಿಂದೆ ಕೇಂದ್ರ ಸರ್ಕಾರದ ಜೊತೆಗೆ ರಾಜ್ಯ ಸರ್ಕಾರವೂ ಕೂಡ ಎರಡು ಸಾವಿರ ರೂಪಾಯಿ ಹಣವನ್ನು ಕೊಡುತ್ತಿತ್ತು. ಹೌದು, ವರ್ಷಕ್ಕೆ ಎರಡು ಬಾರಿ ಆರು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಹಣವನ್ನು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಮುಖಾಂತರ ಜಮೆಯನ್ನ ಮಾಡುತ್ತಿತ್ತು. ಆದರೆ ಈಗ ಸಿ ಎಂ ಸಿದ್ದರಾಮಯ್ಯನವರು ಅದನ್ನು ಸ್ಥಗಿತವನ್ನ ಮಾಡಿದ್ದಾರೆ. ರೈತರಿಗೆ ಕೇಂದ್ರ ಸರ್ಕಾರದಿಂದ ಮಾತ್ರ ಹಣ ಜಮೆಯಾಗಲಿದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ರೈತರು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮುಖಾಂತರ ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿನಿಂದ ಹನ್ನೆರಡು ಸಾವಿರ ರೂಪಾಯಿ ತನಕ ಹಣವನ್ನು ಪಡೆದುಕೊಳ್ಳುತ್ತಿದ್ದಾರೆ. ರಾಜ್ಯದ ರೈತರಿಗೆ ಕೇವಲ ಆರು ಸಾವಿರ ರೂಪಾಯಿ ಸಿಗಲಿದೆ ವರ್ಷಕ್ಕೆ. ಈಗ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತ್ನಾಲ್ಕನೆಯ ಸಾಲಿನ ಆರ್ಥಿಕ ವರ್ಷದ ಮೂರನೇ ಕಂತು ಇದಾಗಿದೆ. ಹದಿನಾರನೇ ಕಂತು ರೈತರ ಖಾತೆಗೆ ಅತಿ ಶೀಘ್ರದಲ್ಲೇ ತಲುಪಲಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ನೀವು ಕೂಡ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳಾಗಿದ್ದಲ್ಲಿ ನಿಮ್ಮ ಖಾತೆಗೂ ಕೂಡ ಹದಿನಾರನೇ ಕಂತು ತಲುಪಲಿದೆ. ಈ ಕೆ ವೈ ಸಿಯನ್ನು ಕಡ್ಡಾಯವಾಗಿ ಮಾಡಿಕೊಳ್ಳಬೇಕು ಎಂದು ಕೇಂದ್ರ ಸರ್ಕಾರ ತಿಳಿಸಿದೆ. ಈ ಕೆ ವೈ ಸಿಯನ್ನು ಪೂರ್ಣಗೊಳಿಸಿ ಹತ್ತಿರದಲ್ಲಿರುವ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿಯನ್ನು ನೀಡಿ, ಆನ್ಲೈನ್ಗೆ ಭೇಟಿಯನ್ನು ನೀಡಿ ಈ ಕೆ ವೈ ಸಿಯನ್ನು ರೈತ ಪೂರ್ಣಗೊಳಿಸಬಹುದಾಗಿದೆ. ಧನ್ಯವಾದ.